To your Kumuda, happy birthday to you. May God bless you. May God. Hi, hello, ಎಲ್ರಿಗೂ ನಮಸ್ಕಾರ. ಭುವಿ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ನನ್ನ ಮಗಳು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ, ಇವತ್ತು ನನ್ನ ಬೆಸ್ಟ್ ಫ್ರೆಂಡ್ ಬರ್ಡೇ. ಸೊ ಅವಳ ಬರ್ಡೇ ಸೆಲೆಕ್ಟ್ ಮಾಡೋ, ಸಾರಿ, ಬರ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ ನಾನು, ನನ್ನ ಮಗಳು, ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದೀವಿ. ಆಮೇಲೆ ಇನ್ನೇನು, ಏನದ, ಏನು ಚಿನ್ನಿ ಅದು ಇದು ಬಂದು, ಹಾಂ, Friendship Day. So Friendship Day August first ವೀಕಲ್ಲಿ. ನಾವು ಯಾವಾಗಲೂ ಆಗಸ್ಟ್ ಫಸ್ಟ್ ವೀಕ್ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಬಟ್ ಇವತ್ತು ಆಫ್ಟರ್ ಅ ಲಾಂಗ್ ಟೈಮ್ ಎಲ್ಲ ಫ್ರೆಂಡ್ಸ್ ಮೀಟ್ ಮಾಡ್ತಾ ಇದ್ದೀವಿ. ಅಂದರೆ ನಮ್ಮ PU friends ಎಲ್ಲ. ಲೈಕ್ ಇದೊಂದು 21 years of friendship ನಮ್ಮದು. ಇವತ್ತು ಎಲ್ಲರೂ ಬರ್ತಿದ್ದಾರೆ ಎಕ್ಸೆಪ್ಟ್ ಒಬ್ಳು. ಪರವಾಗಿಲ್ಲ, ಅವಳನ್ನ ವೀಡಿಯೋ ಕಾಲಲ್ಲಿ ತೋರಿಸ್ತೀನಿ. ಈಗ ನಾವೆಲ್ಲ ಅವಳ ಬರ್ಡೇನೂ ಸೆಲೆಬ್ರೇಟ್ ಮಾಡ್ದಂಗೆ ಆಗುತ್ತೆ ಆ್ಯಂಡ್ ಫ್ರೆಂಡ್ಶಿಪ್ ಡೇನೂ ಸೆಲೆಕ್ಟ್ ಮಾಡ್ದಂಗೆ ಆಗುತ್ತೆ ಅಂತ. ಆ್ಯಂಡ್ ನಮ್ಮ ಮಗುಗೆ ಇವತ್ತು ಒಂದು ಪ್ರೈಸ್ ಬಂದಿದೆ, ಅದೊಂದು ಖುಷಿ.
Elocution.
ಎಲೆಕ್ಯೂಷನ್ದು. ನನ್ನ ಫ್ರೆಂಡ್ ಬರ್ಡೇ, ಆಮೇಲೆ ನನ್ನ ಮಗಳಿಗೆ ಬಂದಿರೋ ಪ್ರೈಸ್, ಇವತ್ತು ಫುಲ್ ಖುಷಿ. ಸೊ ನಾವು ಫಸ್ಟ್ ಟೈಮ್ ಹೈ ಅಲ್ಟ್ರಾ ಲಾಂಜ್ಗೆ ಹೋಗ್ತಾ ಇದ್ದೀವಿ. ಚೆನ್ನಾಗಿದೆಯಂತೆ. ಎಷ್ಟೊಂದು ಸಲ ಪ್ಲ್ಯಾನ್ ಮಾಡಿದ್ವಿ ಹೋಗಬೇಕು ಅಂತ, ಬಟ್ ಹೋಗೋಕ್ಕಾಗಿರಲಿಲ್ಲ. ಇವತ್ತು ಹೋಗ್ತಾ ಇದ್ದೀವಿ. ಸೊ ನಾನು ನಿಮಗೆಲ್ಲ ತೋರಿಸ್ತೀನಿ ಅಲ್ಲಿ ಹೆಂಗಿರುತ್ತೆ, ಫುಡ್ಡೆಲ್ಲ ಹೆಂಗಿರುತ್ತೆ, ಏನು ಪ್ರೈಸು, ಏನು ಫುಡ್ ಕ್ವಾಲಿಟಿ, ಟೇಸ್ಟ್ ಎಲ್ಲ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. Yes, let's go. Outfit ಇವತ್ತು <laughs> ಸುರಸುಂದರಾಂಗಿ. ಇವಾಗ ನಮ್ಮನ್ನು ಡ್ರಾಪ್ ಮಾಡೋದಕ್ಕೆ ಇವ್ರು ಬರ್ತಿದ್ದಾರೆ. ಹಂಗೆ ಇವರು ವಾಕಿಂಗಿಗೆ ರೆಡಿ ಆಗ್ತಾ ಇದ್ದಾರೆ.
The man of editor, the director.
ಹಾಂ, ವಾಕಿಂಗ್ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಸೊ ನಮ್ಮನ್ನು ಡ್ರಾಪ್ ಮಾಡ್ತಾರೆ. ಈಗ ನಾನು ಇಲ್ಲಿಂದ ನಮ್ಮ ಫ್ರೆಂಡ್ ಮನೆಗೆ ಹೋಗಿ, ಕುಮುದ ಆಂಟಿ ಮನೆಗೆ ಹೋಗ್ಬಿಡೋಣ.
ತೋರ್ಸೋಣ ಕುಮುದ ಆಂಟಿನ.
ಹಾಂ. ಹಾಂ, ಬರ್ಡೇಗಳನ್ನ ತೋರಿಸ್ಕೊಂಡು let's go. ಯಾರು ಬರ್ಡೇ ಅಮ್ಮ ಇವತ್ತು? ಯಾರಿದು?
ಕುಮುದ ಆಂಟಿ.
ನೋಡಿ, ಬರ್ಡೇಗಳು ರೆಡಿ ಆಗ್ತಾ ಇದ್ದಾರೆ. ಸ್ವಲ್ಪ ನಿಮ್ಮ ಮುಖ ತೋರಿಸಿ ಮಿರರಲ್ಲಿ, ಮಿರರಲ್ಲಿ ತೋರಿಸಿ. ನೋಡಿ, ರೆಡಿ ಆಗ್ತಾ ಇದ್ದಾರೆ. ಇವ್ರನ್ನೇ ಕರ್ಕೊಂಡೋಗಿ ಸೆಲೆಬ್ರೇಟ್ ಮಾಡ್ಸೋದು ನಾವು, ಅಲ್ವಪ್ಪ? ಹ್ಞೂ, ಓಕೆ. ಎಲ್ಲಿ ಅಕ್ಕ? ಎಲ್ಲಿ ಅದಿತಿ ಅಕ್ಕ?
ಇನ್ನ ಬಂದಿಲ್ಲ.
ಅಕ್ಕ ರೆಡಿ ಆಗ್ತಾ ಇದೆಯಾ? ನಿಮ್ಗೆ ಇವತ್ತು ಖುಷಿನಾ? ನೋಡು, ಇವತ್ತು ಆಂಟಿ ಬರ್ಡೇ ದಿನಾನೇ ನಿನಗೆ ಪ್ರೈಸ್ ಬಂದಿದೆ. ಹಾಂ, ಲಕ್ ಇವತ್ತು ನಿಂಗೆ, ಅಲ್ಲ ಚಿನ್ನ? ಓಕೆ.
ಸೊ ಸೋನು ನನಗೆ ಟ್ರೀಟ್ ಕೊಡಿಸ್ತಾನೆ.
ಸೋನು ಕೊಡಿಸ್ತೀಯ? ಟ್ರೀಟ್ ಕೊಡಿಸ್ತೀಯಮ್ಮ ಇವತ್ತು?
ಆಂಟಿ ಕುಡಿಸ್ಬೇಕು.
ಹೋಗೋ, ಆಂಟಿ ಕೊಡಿಸ್ಬೇಕು. ಆಂಟಿಗೆ ನೀನೇನೋ ಹೇಳ್ದಲ್ಲ, ಟ್ರೀಟ್ ಬೇಡ ಏನು ಬೇಡ ಏನೋ ಹೇಳ್ದಲ್ಲ, ಹೇಳು.
ಆಂಟಿ, ಟ್ರೀಟ್ ಬೇಡ, ಏನು ಬೇಡ, ನಿಮ್ ಕೊಬ್ಬರಿ ಮಿಠಾಯಿ ಮಾಡ್ಕೊಟ್ಬಿಡ್ತೀನಿ ಸಾಕು.
ಓಕೆ ಸೋನು, ಡನ್.
ಓಹ್, ಕೊಬ್ಬರಿ ಮಿಠಾಯಿ.
ಯಾವಾಗ ಮಾಡಲಿ?
ಯಾವ
ನಾನು ನಮ್ಮ ಮಗು ಹಿಂಗೆ ರೆಡಿ ಆಗಿದ್ದೀವಿ.
5 ನಿಮಿಷಕ್ಕೆ ಇದು ಹೋಗುತ್ತೆ.
ಹೋಗಲ್ಲ, ಸುಮ್ಮನೆ. ಡಾರ್ಕಾಗೇ ಇದೆ ಚಿನ್ನು, ನಿನಗೆ ವೀಡಿಯೋದಲ್ಲಿ ಹಂಗೆ ಕಾಣಿಸ್ತಿದೆ ನೋಡು, ಡಾರ್ಕಾಗೇ ಇದೆ. ಅದಕ್ಕೆ ಎಸ್, ಕ್ಯಾಬ್ ಬುಕ್ಕಿಂಗಲ್ಲಿ ಬ್ಯುಸಿ. ಹೊರಟ್ವಿ ಈಗ.
Go take your bag.
ಕ್ಯಾಬಲ್ಲಿ ನಿಂತ್ಕೊಂಡು bag ನಿಂತು.
Take your bag fast.
Yes, cab ಬಂದು ನಿಂತಿದೆ, ಹೊರಡ್ತಾ ಇದ್ದೀವಿ. ನೋಡಿ ಗಾಯ್ಸ್, ಇವಳು ಈ ಥರ ರೆಡಿ ಆಗಿದ್ದಾಳೆ. ಬಂದ್ಲು ಇನ್ನೊಬ್ಳು.
ಎಲ್ಲಾರ್ದು ಕ್ಯಾಚ್ ಮಾಡ್ತಾ ಇದ್ದೀರಾ?
ಹಾಂ.
ಎಲ್ಲಾರ್ದು ಕ್ಯಾಚ್ ಮಾಡ್ತಾ ಇದ್ದೀರಾ?
ಎಸ್, ಎಲ್ಲಾರ್ದು. ಕಡೆ ನಮ್ಮ ಚಾನೆಲ್ಗೆ, Bhuvi Kannada ವ್ಲಾಗ್ಸ್ಗೆ.
ಹಾಯ್.
ನೀನು ಒಂದೇ ವ್ಲಾಗಲ್ಲಲ್ವ ಬಂದಿರೋದು?
Hi. Yes, after long time.
ಹಾಂ, After a long time ಅಲ್ವಾ? ಅವಾಗ ಕಡೂರ್ಗೆ ಹೋದಾಗ. ಓಕೆ, ಇನ್ನು ಮುಂದೆ ಜಾಸ್ತಿ ಕ್ಯಾಪ್ಚರ್ ಮಾಡೋಣ.
ನೋಡಿ, ಇಲ್ಲಿಗೆ ಬಂದಿದ್ದೀವಿ ನಾವು, ರೀಚ್ ಆಗಿದ್ದೀವಿ. ಇನ್ನೇನು ಮಮ್ಮನ ಫ್ರೆಂಡ್ಸ್ ಬಂದರೆ ಅಷ್ಟೇ, ಸೆಲೆಬ್ರೇಷನ್ ಸ್ಟಾರ್ಟ್ ಆಗುತ್ತೆ.
ನೋಡು ವಾ ಅಂತ ಅವಳು.
ನಾನು ಮೀಡಿಯಂ ತಗೊಂಡಲ್ಲ, ಅವ್ರು ಸ್ಮಾಲ್ ತಗೊಂಡು.
ಓ ನೋಡಿ ನೋಡಿ, ನಾವು ಬಂದಿದ್ದೀವಿ. ಎಲ್ಲಿ ಬಂದಿದ್ದೀವಿ? ಓರಿಯನ್ ಮಾಲ್. ಇವತ್ತು ಹೋಗ್ತಾ ಇರೋದು ನಾವು ಎಲ್ಲಿಗೆ? ಎಲ್ಲಿಗ್ರೆ ಅಮ್ಮ ಹೇಳೆ ಹೇಳಿ. ಇವತ್ತು ಏನೋ ಬರ್ಡೇ ಕಮ್ಮ ಇದು ಏನದು friendship day celebration.
Friendship
ನೋಡಿ ನಮ್ಮ ಮನಿ ಔಟ್ಫಿಟ್ ನೋಡಿ, ಈ ಕಡೆ ಬರೆ.
ಹೌದಾ?
ಆದಿತ್ಯ ಕ್ರೋಮಾಲಲ್ಲಿ
ಇವತ್ತಿಬ್ರು ಪಾರ್ಟಿ ಕೊಡ್ಸ್ಬೇಕು.
ಇಲ್ಲಪ್ಪ.
ನಾವಿಬ್ರು ಸೆಪ್ರೇಟ್ ಆಗಿ ಪಾರ್ಟಿ ಕೊಡಿಸ್ತೀವಿ ಅಂತೇಳಿ. ಹೌದು, ಇದಕ್ಕೆ ಅಂತಾನೆ ಸೆಪ್ರೇಟ್ ಆಗಿ ಪಾರ್ಟಿ ಕೊಡಿಸ್ತೀವಿ ಗೆದ್ದಿರೋದಕ್ಕೆ. ಇವತ್ತು ಬರ್ಡೇ ಮತ್ತೆ ಏನು ಮತ್ತೆ ಯಾರ್ದು ಚಿನ್ನಿ?
ಅದೇ ದುಡ್ಡು ನಮ್ದಲ್ಲ, ನಮ್ಮ ಅಮ್ಮಂದಿರ್ದು.
ಬೈಲ್ ಬೈಲ್ ಹೇಳು, ಹೇಳ್ಬಾ ಯಾರ್ದಮ್ಮ?
ಆದ್ರೆ ದುಡ್ಡು ನಮ್ದಲ್ಲ, ಮಮ್ಮಂದೇ ಇಲ್ಲಾಂದ್ರೆ ಪಪ್ಪಂದಷ್ಟೇ. ಇದು ಮಮ್ಮಂದ ಔಟ್ಫಿಟ್.
ಇರ್ಲಿಲ್ಲ ಅಲ್ವಾ?
ವಿಡಿಯೋ. 32nd ಫ್ಲೋರ್ಗೆ ಹೋಗ್ತಿದೀವಿ ನಾವು ಇವಾಗ, ನೋಡೋಣ ಬನ್ನಿ. 36.
ಗೈಸ್, 32nd ಫ್ಲೋರಲ್ಲಿ ಹೈ ಅಲ್ಟ್ರಾ ಲಾಂಜ್ ಬಂದಿದ್ದೀವಿ. ಯಾಕೋ ಸ್ವಲ್ಪ ಕಿವಿ ಮುಚ್ಕೊಳಂಗೆ ಆಗ್ತಿದೆ. Wow, birthday girl, birthday girl, birthday girl, ಖುಷಿ ಆಯ್ತಾ?
ಎಸ್.
ಬರ್ಡೇ ಗರ್ಲ್ ಮಗಳು, ಬರ್ಡೇ ಗರ್ಲ್ ಮಗಳಿಗೆ. ಬಾ, ಕೂತ್ಕೋ ಬಾ. ಏ, ಕೂತ್ಕೋ ಬಾ, ಕೂತ್ಕೋ, ಪರವಾಗಿಲ್ಲ, ಕೂತ್ಕೋ, ಆರಾಮಾಗಿ ನಿಧಾನಕ್ಕೆ ಕೂತ್ಕೋ. ಹಾಂ, ಅಲ್ಲಿ ಕೂತ್ಕೋ ಇಲ್ಲಿ. ವಾವ್, ನೋಡಿ ಗಾಯ್ಸ್ ಹೆಂಗಿದೆ.
ಅಯ್ಯೋ, ವಂಡರ್ಲಾ ಅಲ್ಲಿ ಹಿಂಗ್ ಹಿಡ್ಕೊಂಡು ಹೋಗೋದು ಕೆಳಗಡೆ.
ಬೇಡಮ್ಮ, ಮುಂದಕ್ಕೆ ಹೋಗ್ಬೇಡ. ಏನ್ ಚಿನ್ನ, ಏನಂದೆ? ವಂಡರ್ಲಾ?
ವಂಡರ್ಲಾ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆಯಲ್ಲ, ವಂಡರ್ಲಾ ತರನೇ ಕಾಣಿಸುತ್ತೆ.
ಓ, ಸ್ವಿಮ್ಮಿಂಗ್ ಪೂಲ್ ಇದೆ ನೋಡಿ.
ಆಮೇಲೆ ಹಿಂಗ್ ಇಟ್ಕೊಂಡಾಗ ಹಿಂಗ್ ಹೋಗುತ್ತಲ್ಲ.
ನಮ್ಮ ಬೆಂಗಳೂರು ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಇವತ್ತೇ ನನಗೆ ಗೊತ್ತಾಗಿದ್ದು.
ಬೆಸ್ಟ್.
ಬೆಸ್ಟ್ ವ್ಯೂ ಅಲ್ಲ ಅಲ್ಲ ಚೀನು?
ಹಾ, ಐಫೆಲ್ ಟವರ್ ಹಿಂಗೆ. ಅಮ್ಮ, ಚರ್ಚ್ ಅಲ್ಲಿ ಚರ್ಚ್.
ಹಾಂ, ಏನಿದೆ? ಯಾವುದು ಚರ್ಚ್? ಹಾಂ, ಚೆನ್ನಾಗಿದೆ. ಹಲೋ ಫ್ರೆಂಡ್ಸ್, ಇವಳು ಯಾರು ಗೊತ್ತಾ? ಲಕ್ಷ್ಮಿ ಅಂತ, ನಾವೆಲ್ಲ ಕರೆಯೋದು ಅಜ್ಜಿ ಅಂತ.
ಹಾಯ್.
ಇವರು ಹಾಯ್ ಮಾಡ್ಯಾರ ನಮ್ಮ ಚಾನೆಲ್ಗೆ. ಇದೇ ಫಸ್ಟ್ ಟೈಮು ನಮ್ಮ ಬ್ಲಾಗಲ್ಲಿ ಬರ್ತಾ ಇರೋದು. ಆ್ಯಂಡ್ ಕುಮುದನ್ ಬರ್ಡೇಗೆ ಆಫ್ಟರ್ ಅ ಲಾಂಗ್ ಟೈಮ್ ನೀನು ಬರ್ತಾ ಇರೋದಲ್ವೇನೆ? ಎಷ್ಟು ವರ್ಷ ಆದಮೇಲೆ.
11 ವರ್ಷ.
ಇವರು ಏನೋ ವಿದೇಶದಲ್ಲಿದ್ದರು, ಈಗ ಸ್ವದೇಶಕ್ಕೆ ಮರಳಿದ್ದಾರೆ.
ಟೆಕ್ಸಾಸ್.
ಬಾ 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 ಬಾ.
ಟೆಕ್ಸಾಸಲ್ಲಿದ್ಲು. ಸೊ ನಮ್ಮ ಎಸ್, ನಮ್ಮ ಭುವಿ ಕನ್ನಡ ಚಾನೆಲ್ಗೆ ನಮ್ಮ ಕನ್ನಡ ಪಂಟ್ರು ಇವರು.
ಫೀನಿಕ್ಸ್ ಕಡೆ, ಟೆಕ್ಸಸ್ ಅಲ್ಲ.
125 125 ತೆಗ್ದವರು ಕನ್ನಡದಲ್ಲಿ.
ಒನ್ ಹೌದೇನೆ? ಹಾಂ, 125 125 ತೆಗ್ದಿರೋಳು. ಸೊ ನಾವೆಲ್ಲರೂ ಇವತ್ತಿಗೆ 21 ವರ್ಷದ ನಮ್ಮ
10th.
ಸ್ನೇಹ.
ಫ್ರೆಂಡ್ಶಿಪ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ, ನಮ್ಮ ಸ್ನೇಹನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇನ್ನೂ ಇಬ್ಬರು ಬರಬೇಕು.
ಗೊತ್ತದು.
ಸೊ ಅಲ್ಲಿವರೆಗೂ ಸಮ್ ಫೋಟೋ ಸೆಷನ್ ನಡೆಸ್ತಾ ಇದ್ದೀವಿ. ಆಮೇಲೆ ಸಿಗ್ತೀವಿ ನಿಮಗೆ. ಓಕೆ, ಬಾಯ್.
ಬಾಯ್.
ಎಂಟ್ರಿ ಆಗ್ತಾ ಇದ್ದೀವಿ ನಾವು. ನಮಸ್ಕಾರ ಮಾಡ್ತಾ ಇದ್ದಾರೆ. ಹಾಯ್.
ನಮ್ಮ ಯಜಮಾನರು ಹೇಳ್ತಾ ಇದ್ದಾರೆ, ಅಲ್ಲಿ ಸೈಟ್ ತಗೊಂಡಿದ್ದಷ್ಟೇ, ನಾನು ಕನ್ಸ್ಟ್ರಕ್ಷನ್ ಶುರು ಮಾಡ್ಬಿಡೋಣ.
ಇವಳು ಯಜಮಾನ್ರ ಕತೆ ಹೇಳ್ತಾವಳು ಸೈಟ್ದು. ಹೇಳ್ಕೊ ಹೇಳ್ಕೊ, ಕಂಟಿನ್ಯೂ.
ಇವಳು ಎಲ್ಲಾನು ರೆಕಾರ್ಡ್ ಮಾಡಿ ಅಪ್ಪಿ ತಪ್ಪಿ ನಮ್ಮ ಯಜಮಾನರು ಬೈದಿಲ್ಲ ಹಾಕಿದ್ರೆ ಮಾಡ್ಬೇಕು.
ಬೈಕೋಬೇಕು ಕಣೆ, ಇವಾಗೆಲ್ಲ ನಾವು ಸೇರಿರೋದೇ ಅದಕ್ಕೆ, ಬೈಕೊಳ್ಳೋದಕ್ಕೆ ಯಜಮಾನ್ರದಿರ್ನ.
ಅನಿ ಅನಿ ಹುಡುಕಿರೋ ಜಾಗ.
ಹನಿ, Credit goes to Honey.
Credit goes to Ani.
Honey ಅಲ್ಲ, ಹನಿ, ಹನಿ, ಹನಿನಾ ಹನಿನಾ ಅವಳು?
Ani Ani.
ಹನಿ.
ಹನಿ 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 ಹನಿ.
ಹನಿ.
ಓ, ನಾವೀಗ ಹೊರಗಡೆ ಕುತ್ಕೊಂತೀವಿ. ನಿಮಗೆ ಎಂಥ ವ್ಯೂ ಕಾಣಿಸ್ತಿದೆ ಅಂದರೆ ತೋರಿಸ್ತೀನಿ. ಫುಲ್ ಗಾಳಿ ಇದೆ. Wow wow. So ಆಯ್ತಪ್ಪ, ನೀನು ಎಲ್ಲಿ ಬೇಕೋ ಅಲ್ಲಿ ಕೂತ್ಕೋ. ಚಳಿದೆ, ಚಳಿದೆ. ವಿಂಡಿ ಇರೋದ್ರಿಂದ ಅಲ್ಲ, ಮಕ್ಕಳಿರೋದ್ರಿಂದ ಬಾರ್ ಲಾಂಜಲ್ಲಿ ನಮಗೆ ಅಲೋ ಮಾಡಲಿಲ್ಲ ಆ ಕಡೆ ಕುತ್ಕೊಳ್ಳೋದಕ್ಕೆ. ಸೊ ಇನ್ನೊಂದು ಸೈಡಲ್ಲಿ ಇಲ್ಲೂ ಓಪನ್ ಸ್ಕೈ ವ್ಯೂ ಇದೆ. ಸೊ ಇಲ್ಲಿ ಬಂದು ಕುತ್ಕೋತಾ ಇದೀವಿ. ಚಿನಿಯಲ್ಲಿ.
ಅವಕಾಡೋ.
ವೆಯ್ಟ್ ಮಾ, ನಾನು ನಿಂಗೆ ಹೇಳ್ತೀನಿ.
ಇಲ್ಲಿ ಹೈ ಅಂತ ಇದೆಯಲ್ಲ, ಬನ್ನಿ ಫೋಟೋ ತಗೋಣ.
ಕ್ಲೀನ್.
ಮೆನು ಡಿಸೈಡ್ ಮಾಡ್ತಾ ಇದ್ದಾರೆ ಗೈಸ್ ಇಲ್ಲಿ ಏನು ತಿನ್ನಬೇಕು ಅಂತ. ನಾನಂತೂ ಹೇಳ್ಬಿಟ್ಟಿದ್ದೀನಿ, ಮೀನು ಪೊಲಿಚತ್ತು, Mysore egg roast, pepper chicken, ನಮ್ಮ ಮಗು ಇದು
ಪನ್ನೀರ್ ಒಂದು ಹೇಳಿದ್ದೀನಿ.
Tossed pepper prawn. ಇದೆ. ನಮ್ಮ ಮಗು ಪ್ರಾನ್ಸ್ ತಗೊಂಡಿದೆ, ಇದು ಚಿಕನ್. ಪನ್ನೀರ್ ಆ ಕಡೆ ಹೋಗ್ಬಿಟ್ಟಿದೆ. ಚೆನ್ನಾಗಿದೆ. ಹಾಯ್. ನಂದು ಇನ್ನೊಬ್ಳು ಫ್ರೆಂಡ್ ಅಪೂರ್ವ. ಹಾಯ್. ಅವಳು ಲಂಡನಲ್ಲಿ ಇರ್ತಾಳೆ, ಸೊ ಇವಾಗ ಬಂದಿದ್ದಾಳೆ. ಹಾಯ್. ನಮ್ದು ವ್ಲಾಗ್ ನಡೀತಾ ಇದೆ. ಓ bye. Egg roast, egg roast, ಇದು ಚಿಕನ್. ಪ್ರಾನ್ಸ್ ಖಾಲಿ ಆಗಿದೆ, ಪ್ರಾನ್ಸ್ ಖಾಲಿ. ಓ, ಮಾಡಿದೆ, ಇಂಟ್ರಡ್ಯೂಸ್ ಮಾಡಿದೆ ವ್ಲಾಗಲ್ಲಿ. ನಮ್ಮ ಚಾನೆಲ್ಗೆ ಹಾಯ್ ಮಾಡೆ, ಭುವಿ ಕನ್ನಡ ವ್ಲಾಗ್ಸ್ಗೆ. ಈ ಭುವಿ ಕನ್ನಡ ವ್ಲಾಗ್ಸ್ಗೆ. She's from UK, ಲಂಡನ್ನಿಂದ ಬಂದಿದ್ದಾರೆ ಇವತ್ತು.
ವಿದೇಶದಿಂದ ಸ್ವದೇಶಕ್ಕೆ ರಜೆಗೋಸ್ಕರ
ಸೊ ಇನ್ನು ಒಬ್ರು ಬರ್ಬೇಕು. ಏ, ಇನ್ನ ಅವಳು ಬಂದಾದ್ಮೇಲೆ ಕಡ್ಡಿಗೆ ಟ್ರೈ ಮಾಡ್ರೆ ವಿಡಿಯೋ ಕಾಲು.
ಏನೇ ವಿದೇಶದಿಂದ
ಆ
ಲೇ, ಎಡಿಟ್ ಮಾಡಿ.
ಸ್ವದೇಶಕ್ಕೆ ರಜೆಗೋಸ್ಕರ ಬಂದಿದ್ದಾರೆ.
ಹಲೋ ಬಿಟ್ರೆ ಇನ್ನೇನು ಬರಬಾರ್ದು.
ಹಲೋ ಬಿಟ್ಟಿರೇನು ಬರ್ಬಾರ್ದಾ? ಎಡಿಟ್ ಮಾಡಿಸ್ತೀನಿ ಬಿಡು.
ನಂದು ಆನ್ಲೈನ್ ಪ್ರೆಸೆನ್ಸ್ ಝೀರೋ ಇದ್ರೆ ಒಳ್ಳೇದು. ಅಪೂರ್ವ, ನಾನು ಹೇಳ್ತಾ ಇದ್ದೆ ನೀನು ಎರಡನೇ ಮಗು ಮಾಡ್ಕೋಬೇಕು ಅಂತ.
ಹಂಗ? ಏ ಹೌದು ಕಣೆ, ಅವಳು ಹೇಳ್ತಾವಳೆ ಅವಾಗಿಂದ ಅಪೂರ್ವ ಎರಡನೇ ಮಗು ಮಾಡ್ಕೊಬೇಕು ಅಂತ.
ಎಲ್ಲರೂ ಹೇಳ್ತಾ ಇದಾರೆ. ನೀನು ಒಂದು ಡಜನ್ ಅಂತ ಹೇಳಿದ್ದೆ, ನಿಂದೆಲ್ಲಿ?
<laughs>
ಎರಡನೇದು ಅದಕ್ಕೆ ಆಗ್ಲಿಲ್ಲ ಕಣೆ, ನಂದು ಎರಡನೇ ಪ್ಲಾನ್ ಇದೆ.
ಹಾ, 1 ಡಜನ್ ಅಂತ ಹೇಳಿ ಒಂದಕ್ಕೆ ಸುಮ್ಮನಾಗಿದ್ದಾಳು ಅವಳು.
ಇಲ್ಲ ಕಣೆ, ಎರಡನೇ ಟ್ರೈ ಅನ್ಬೇಕಲ್ಲ ನಮ್ಮ ಮಗನ್ ಬೇರೆ ಕಟ್ಕೊಂಡು. ಆದ್ರೆ ಅಪೂರ್ವ, ಈ ಸತಿ ನೀನ್ ಮೂವಿಗೆ ಹೋದಾಗ
ಲೇ, ಡಜನ್ ಆದವ್ರಿಗೂ ಎಲ್ಲ ಮಕ್ಳನ್ನ ಇಟ್ಕೊಂಡೇನೆ ಮಾಡೋದು, ಇನ್ನೇನ್ ಬೇದಿ ಕಳಿಸ್ಬಿಟ್ಟು ಮಾಡ್ತಾರ.
ನೋಡು,
ಜೋರಾಗಿ ಹೇಳೆ, ಇನ್ನೊಂದ್ಸಲ ಹೇಳೆ, ರಿಪೀಟ್ ರಿಪೀಟ್.
ಇಲ್ಲ ಫ್ಲೋ ಹೊಟ್ಟೋಯ್ತು.
ಫ್ಲೋ ಹೊರ್ಟೋಯ್ತಾ? ಯಾವ ಪಿಕ್ಚರ್ಗೆ ಹೋಗಿದ್ದಿದ್ದು ಅಂತ?
ಅಮೃತಧಾರೆ.
ಅಮೃತಧಾರೆ.
ಹಾ, ಅಮೃತಧಾರೆಗೆ ಹೋದಾಗ ಏನಾಯ್ತು ಹೇಳೆ.
ಅಮೃತಧಾರೆ.
ಹೇಳಮ್ಮ ನೀನು ಚೆನ್ನಾಗಿ ಹೇಳ್ದೆ.
ಅದು ನಾನೆಲ್ಲ ಹೇಳ್ದೆ.
ಏ, ಹೇಳೆ ಹೇಳೆ ಹೇಳೆ.
ಲೇ, ನಂಗೆ ಇವೆಲ್ಲ ವಿಡಿಯೋ ಎಲ್ಲ ರೂಢಿ ಇಲ್ಲಲೇ.
ಹಾ, ಪರವಾಗಿಲ್ಲ ಹೇಳೆ, ರೂಢಿ ಮಾಡ್ಕೊಳೆ.
ನಮ್ಗೆ ಹೇಳೋ ಥರ ಹೇಳು,
ಅವಳಿಗೆ ಹೇಳೋ ಥರ ಹೇಳು, ನೀನು ವಿಡಿಯೋ ನೋಡ್ಕೊಂಡು ಹೇಳ್ಬೇಡ.
50 ಕತೆ ಹೇಳು.
ಹ್ಞೂ, 150 ಕತೆ ಹೇಳೆ, ಏನಾಯ್ತೆ ಫಿಲಮ್ಗೆ ಹೋಗೋದಕ್ಕೆ?
I'm camera shy.
ಯಾಕಮ್ಮ ಇವಳು ಧೈರ್ಯ ಕೊಡಕ್ ಬರ್ತಾ ಇದ್ದಾಳೆ ನಿನ್ನೆ ಮಾತಾಡೋಂತ.
ಲೇ ಆಮೇಲೆ ಪ್ಲೀಸ್.
ಓಕೆ, ಹಾ, ಚಿಯರ್ಸ್ ಮಾಡಿ.
Cheers.
Cheers, cheers to the 21 years of friendship
Cheers.
and Kumuda's birthday.
Yes, to the birthday girl.
ನೀವೇನಾದ್ರೂ ಟ್ರೈ ಮಾಡ್ಬೇಕಿತ್ತು ಬೇರೆ.
Salad ಅಪ್ಪ, ಇವತ್ತು ಒಂದ್ ಕಡೆ ಹೋಗಿದ್ದು ಬಂದು ಹೇಳ್ದೆ, ಮರ್ಯಾದೆ ಆದ್ರೆ ನಾನು ಒಲಿಂಪಿಯಾಗೆ ಹೋಗ್ತೀನಿ, ಐಸ್ ಕ್ರೀಮ್ ತರದೇನಾದ್ರು ಡೆಸರ್ಟ್ ತಗೊಂಡು ತಿನ್ಕೊಂಡ್ ಬಂದ್ಬಿಡ್ತೀನಿ ಅಂತ.
ಅಲ್ಲಿ ಅಲ್ಲಿ ಬೇಗ ಹೋಗು. ಏ, ರಿವರ್ಸ್ ಅಲ್ಲಿ ಹೇಳ್ತಾರೆ.
Lakshmi, you should learn etiquette. You should never directly go to dessert. ಅದು ಯಾರು ರೆಸ್ಟೋರೆಂಟ್ ಬುಕ್ ಮಾಡಿರ್ತಾರೋ ಅವ್ರಿಗೆ ಅವಮಾನ ಮಾಡ್ದಂಗೆ. ಅಟ್ಲೀಸ್ಟ್ ಒಂದು ಮೇನ್ ಕೋರ್ಸ್ ಸ್ಯಾಲಡ್ ಒಂದು ತಗೊಂಡು ಆಮೇಲೆ ಡೆಸರ್ಟ್ ತಗೋಬೇಕು.
ನನಗೆ
ಅದು ನಮ್ಮಮ್ಮ ಹೋದಾಗ್ಲೂ ಹಿಂಗೆ ಮಾಡಿದ್ರು ಟ್ರಿಪ್ಗೆ. ಅಮ್ಮ ಹೋಗಿದ್ರಲ್ಲ, ಅಲ್ಲೆಲ್ಲೋ ಒಂದ್ ಕಡೆ ಟೊಮೆಟೊ ರೈಸ್ ಒಂದ್ ವೆಜ್ ಸಿಕ್ಕಿತ್ತು ಅವ್ರಿಗೆ. ಟೊಮೆಟೊ ರೈಸ್ ಆರ್ಡರ್ ಮಾಡಿದ್ರು. ಆ ಟೊಮೆಟೊನ ನೀಟಾಗಿ ಕಾರ್ವ್ ಮಾಡ್ಬಿಟ್ಟು ಅದನ್ನೆಲ್ಲ ಒಳಗಡೆ ತೆಗೆದು ಅದ್ರಲ್ಲಿ ಹಾಫ್ ಬಾಯ್ಲ್ಡ್ ರೈಸ್ ಹಾಕಿ ಕೊಟ್ಟಿದ್ದಾರೆ. ಏನ್ ತಿಂತೀಯ ಅದನ್ನ? ಟೊಮೆಟೊ ರೈಸ್ ಅದು.
ನಿಧಾನ.
ಹ್ಯಾಪಿ ಬರ್ತ್ಡೇ ಅಪ್ಕೊಂಡು ತಕ್ಕೊಂಡು
ಓಕೆ,
ಇನ್ನೊಂದು ತಿಂಡಿ ಲೇಟ್ ಯಾವಾಗ್ಲೂ.
ಮಾಡಕ್ ಬಂದಿದ್ದಾಳೆ ಅವಳು. ಫೈನಲಿ.
ನಾನ್ ಟ್ರೇಡ್ ಮಾರ್ಕ್ ಹೆಂಗ್
ಫೈನಲಿ.
ಮದುವೆ ಆದ್ಮೇಲೆ ಚಿನ್ನಿ ಫಸ್ಟ್ ಟೈಮ್ ಸಿಗ್ತಾ ಇರೋದು ನನಗೆ.
ನೀನ್ ಇವತ್ತು ಬರಲ್ಲ ಅನ್ಕೊಂಡೆ ಕಣೆ.
ಹೌದು, ಫಸ್ಟ್ ಟೈಮ್ ಸಿಗ್ತಾ ಇರೋದು.
ನೀನ್ ಇವತ್ತು ಬರಲ್ಲ ಅನ್ಕೊಂಡೆ ನಾನು.
ಕಾಣಿಸ್ತಿದ್ಯಾ?
ನೀನ್ ಇವತ್ತು ಬರಲ್ಲ ಅನ್ಕೊಂಡೆ.
ಓಕೆ, ಬನ್ನಿ ಕೇಕ್ ಕಟ್ ಮಾಡೋಣ, ಕೇಕ್ ಕಟ್ ಮಾಡೋಣ ಬನ್ನಿ. ಅಡಿಲ್ಲ.
Oh my God.
ನಿಜವಾಗ್ಲೂ?
ಈಗ ಎದೆದ್ ಮಾಡಿದೆ.
ನಾನ್ ಬಂದಿದ್ದಿರ್ಲಿಲ್ವಾ?
ಇಲ್ಲಿ ಕೇಕ್ ಹತ್ರ ಇಟ್ಕೊ ಸ್ವಲ್ಪ. ಓಕೆ.
Day to you. Happy birthday to you. Happy birthday to your Kumuda. Happy birthday to you. May God bless you. May God bless you. ಮುಂದಕ್ಕೆ.
May God bless you, my dear Kumuda.
ಯಾಕೆ?
Happy birthday to you. Nobody likes you.
ಹೇಳ, ಹೇಳೋಗು, ಹೋಗು, ಹೋಗು, ಹೇಳೋಗು, ಹೇಳೋಗು, ಹೋಗು, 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 ಹೇಳೋಗು, ಹೇಳೋಗು ಚಿನಿ, ಹೋಗು ಬೇಗ. ಅವಳು ನಿನ್ಗೆ ಕಾಯ್ತಾ ಇದ್ಲು ಕಣೆ ಅವಾಗಿಂದ. ಇಲ್ಲ, ಹತ್ರ ಬಂದ ಹೇಳು ಚಿನಿ, ಹತ್ರ ಬಂದ ಹೇಳು. ಕುಮುದ ಆಂಟಿನ ಹಗ್ ಮಾಡ್ಬಿಟ್ಟು ಹೇಳು.
ಅದೇ ಹೇಳ್ತಾ, ಆ ಸಾಂಗ್ ಹೇಳ್ತಾಳ, ಅದ್ ಮಾಡ್ಬಿಟ್ಟು.
Happy birthday to you.
ಏಯ್, ಹಗ್ ಮಾಡ್ಬಿಟ್ಟು ಹೇಳು, ಹಗ್ ಮಾಡ್ಬಿಟ್ಟು ಹೇಳು. ಅವಳು ಕೇಳಿಸ್ಕೊತಾ ಇಲ್ಲ, ಬೇಗ ಹೇಳು.
Happy birthday to you. Nobody likes you. You look like an animal. Go back to the zoo.
ಪರವಾಗಿಲ್ಲ ತಗೊಳ್ಳೆ.
ಅನಿ, ನಿನ್ನ ಇದು ಗುಟ್ಟ ಅದೇನೆ.
ಸ್ವಲ್ಪ ಹೋಲ್ಡ್ ಮಾಡಿ, ಹೋಲ್ಡ್ ಮಾಡಿ. ಎರಡು ಆಯ್ತಾ? ಎಸ್, ಎರಡು ಆಯ್ತು.
ಈ ಬಾರ.
ಆ ಕಡೆ, ಆ ಕಡೆ ಇಲ್ಲ, ಈ ಕಡೆ, ಈ ಕಡೆ. ಈಗ ತಿನ್ಸು. ಅನಿತಾಗ ಇನ್ನೊಂದ್ಸತಿ ತಿನ್ಸು.
ಹೌದಾ? ಹಂಗಾರೆ ಚಾಕ್ಲೇಟ್ ತಿನ್ನು.
ನಂಗೆ?
ತಿನ್ನಿ, ನಂಗೂ ಬೇಕು ಕೇಕ್ ಐಸು.
ಅನಿತಾ ತಿನ್ಸು. ಬಾನಿ ಸ್ವಲ್ಪ.
ಡೇಟಾ? ಅಲ್ಲ, ಅಲ್ಲ, ಡೇಟಾ.
Yes. Chingi, I know you love cake.
ಅಕ್ಕ, ಇದೇನೋ ಮೀರ್ ಬಾಲ ತರ ಇದೆ.
ಇನ್ಯಾರು ಕೊಟ್ಟಿಲ್ಲ? ತಿನ್ಸೆ, ನೀನ್ ತಿನ್ಸು.
ನಾನು ತಿನ್ನ ಚಿಕ್ಕ ತಿನ್ನಿಸ್ತಾವಳೆ.
Yes, done.
Thank you.
Chocolate ಅದು.
ಇಲ್ಲ, ರಿಬ್ಬನ್.
ಓಕೆ, ಯಾರ್ದಿದು ಫೋನ್?
ಮಮ್ಮ.
ಎಲ್ಲ ಚೆನ್ನಾಗಿ ಬರುತ್ತೆ ನಮ್ದೆಲ್ಲ.
ಮಮ್ಮ, ತಗೋ.
ತೆಗಿಬೇಕು. ಕಟ್ ಮಾಡು ಸ್ವಲ್ಪ.
ಗಾಯ್ಸ್, ಇದು ಗಿಫ್ಟ್ ಬಂದು ನಮ್ಮ ಲಂಡನ್ ಫ್ರೆಂಡಿಂದ.
ಲಂಡನ್ ಅಲ್ಲ, ಲೀಡ್ಸ್.
What?
Leeds, Leeds.
ಲೀಡ್ಸಾ? ಅದಿರೋದೆಲ್ಲಿ?
ಅದು ಇರೋದು UK ನಲ್ಲೇನೆ.
ಅದೇನೆ, UK ಇಂದ ಬಂದಿರೋರು ಎಲ್ರಿಗೂ ಒಂದೇ ಥರ ಗಿಫ್ಟು.
ಇದು ಇರ್ಲಿ ತೆಗಿ.
ಅವ್ರ ನೇಮ್ದು ಆಲ್ಫಾಬೆಟ್ಸಲ್ಲಿ KAL. ಇದೇನಿದು?
ಆದ್ರೆ ನಂದು ಮಾತ್ರ ಸಿಗ್ಲಿಲ್ಲ.
ಸಿ.
ನನ್ನ ಹೆಸರು ಸಿಕ್ಕಿದೆ.
ಸಿ. ಆದ್ರೆ ನನ್ ಸಿಕ್ಕಿಲ್ಲ, ನನ್ನ ಮಗ್ಳಿಗೆ ಸಿಕ್ಕಿದೆ. ಸಿ ಚಿರಸ್ವಿ ಅಂತ.
ಎಸ್.
ಏ, ನಂಗೆ ಅವಳ ಹೆಸರು ಚಿರಸ್ವಿ ಅಂತ ನಾಪ್ಕರ ಬರಲ್ಲ, ಭುವಿ ಭುವಿ ಅಂತಾನೆ ಬರುತ್ತೆ.
ತೋರ್ಸಕ್ಕಳ.
ಕಡ್ಡಿ ಮುಖ ತೋರ್ಸಕ್ ಹೇಳು.
ಕಡಿ ಕಡಿ ಮುಖ ತೋರ್ಸ.
ಕಡ್ಡಿ, ನಿನ್ ಮುಖ ತೋರ್ಸೆ.
ಕಡಿ, ನಿನ್ ಮುಖ ತೋರ್ಸು.
ಕಡ್ಡಿ ವಿಡಿಯೋ ನೋಡು, ಕಡ್ಡಿ ವಿಡಿಯೋ ನೋಡು. ಹಾಯ್.
ಹಾಯ್ ಸೃಷ್ಟಿ.
ಕಡಿ, ನಿನ್ ಮುಖ ತೋರ್ಸೆ.
ಕಡ್ಡಿ, ನಿನ್ ಮುಖ ತೋರ್ಸು. ಕಡ್ಡಿ, ನಿನ್ ಮುಖ ತೋರ್ಸು. ಹಾ.
ತೋರ್ಸೆ, ಇಲ್ಲಿ ಹತ್ರ ತೋರ್ಸೆ.
ಹಾ. ನಿನ್ನ ಹೆಸರೇನು?
ಎಸ್, ಇವಳೊಬ್ಳು ಇಲ್ಲ, ಇನ್ಕಂಪ್ಲೀಟ್.
ಓ, ಅವನು ಬಂದ. ಹಾಯ್. ಹತ್ರ ಅಂತೆ ತೋರ್ಸೆ.
ಓ,
ಈ!
Enjoy. Okay guys, finally birthday party ಆಯಿತು, ಎಂಜಾಯ್ ಮಾಡಿದಾಯಿತು, 21 years friendship celebrate ಮಾಡಿದಾಯಿತು. ಈಗೆಲ್ಲ ಮನೆಗೆ ಹೊರಡೋ ಸಮಯ ಆಗಿದೆ. ಸೊ ಎಲ್ಲರೂ ಹೊರಡ್ತಾ ಇದ್ದೀವಿ. ಮತ್ತೆ ಸಿಗ್ತೀವಿ, ಎಲ್ಲರೂ ಇಲ್ಲೇ ಇದ್ದೀವಿ. ಒಬ್ಬರು ಮಾತ್ರ US ಅಲ್ಲಿದ್ದಾಳೆ ಅಷ್ಟೇ, ಇನ್ನೊಬ್ಳು ಸ್ವೀಡನಲ್ಲಿದ್ದಾಳೆ. ಸ್ವೀಡನಲ್ಲಿ ಇದ್ದವಳು ಬಂದಿಲ್ಲ, ಸಾರಿ, UK ಅಲ್ಲಿರೋಳು ಇದ್ದಾಳೆ ಇಲ್ಲಿ. UK ಅವಳು ನೆಕ್ಸ್ಟ್ ಮಂತ್ ವಾಪಸ್ ಹೋಗ್ತಾಳೆ. ಸೊ ಮತ್ತೆ ಇಲ್ಲಿರೋರೆಲ್ಲ ಸಿಗ್ತಾನೆ ಇರ್ತೀವಿ ರೆಗ್ಯುಲರ್ ಆಗಿ. ಬಟ್ ಇವತ್ತು ಸಿಕ್ಕಿದ್ದು ತುಂಬ ಸ್ಪೆಷಲ್, because ಒಬ್ರದ್ದು ಬರ್ಡೇ ಮತ್ತು ಈಗ ಇನ್ನೇನು ಫ್ರೆಂಡ್ಶಿಪ್ ಡೇ ಕೂಡ ಹತ್ತಿರ ಇರೋದ್ರಿಂದ it was very special. And ಇಲ್ಲಿ ಫುಡ್ಡು, ಆ್ಯಂಬಿಯನ್ಸ್ ಎಲ್ಲನೂ ಚೆನ್ನಾಗಿತ್ತು, ಊಟನೂ ಚೆನ್ನಾಗಿತ್ತು. ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬ ಮೆಮೊರೀಸ್ ರಿಲೀಸ್ ಮಾಡಿದ್ವಿ, ನಮ್ಮ ಕಾಲೇಜ್ ಮೆಮೊರೀಸು ಅದು ಇದು ಅಂತ. ಇನ್ನೂ ನೋಡಿ, ಇನ್ನೂ ಹರಟೆ ಹೊಡಿತಿದ್ದಾರೆ. ಎಷ್ಟು ಹರಟೆ ಹೊಡೆದ್ರು ಸಾಲದಾಗಿದೆ.
ದಿವಾನ ಮೀಟ್ ಮಾಡ್ಬೇಕು ಅಂದ್ರೆ ಮನೆಗ್ ಬನ್ನಿ.
ಅದೇ ಒನ್ ಡೇ ಔಟಿಂಗ್ ಆಗ್ಬಿಡುತ್ತೆ ಇವ್ರ ಮನೆಗೆ.
ಇದು ಬಂದಿದ್ದು ಲೇಟು, ಇದು ಬಂದಿದ್ದು ಲೇಟು. ಲೇಟಾಗಿ ಬಂದು ಅವಳು ಒಬ್ಳೆ ತಿಂತಾ ಇದ್ದಾಳೆ, ನಾವೆಲ್ಲ ತಿಂದಾದ್ಮೇಲೆ.
ಇವ್ರ ಮನೆ ಕಡೆ ಎಲ್ಲಾದ್ರೂ ಸ್ಟೇ ಪ್ಲಾನ್ ಮಾಡಿದ್ರೆ ಇವ್ರಿಗೆ ಹತ್ರ ಆಗುತ್ತೆ. ಒಂದ್ ಬಂದ್ ರಾತ್ರಿ ಪಿಕ್ ಮಾಡ್ಕೊಂಡು ಹೋಗ್ತಾರೆ.
ಏ, ಓಕೆ ಫೈನ್.
ಆ ಆಪ್ಷನ್ ಮಾಡ್ಬೋದು.
ಗರ್ಲ್ಸ್ ಎಲ್ಲ ಬಾಯ್ ಹೇಳಿ, ನಮ್ಮ ವ್ಲಾಗ್ಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ನಮ್ಮ ಕಾಲೇಜ್ಗೆ ಹೋಗಿ ಮೀಟ್ ಮಾಡೋಣ. ಹಾಂ, ಶೋರ್, ಬಾಯ್ ಬಾಯ್.
ಫೈನಲಿ ಹೊರಡೋ ಸಮಯ ಎಲ್ಲ ಮುಗೀತು, ಹೊರಡ್ತಾ ಇದ್ದೀವಿ. ಸೊ ಇವತ್ತಿನ ಬ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಅನಿ, ಇವಾಗ ನೀನು ಹೇಳೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ
Like, subscribe.
Like, share and subscribe ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. Thank you.
To my channel.
ಅಷ್ಟೇ, ಬಾಯ್.
ಅಷ್ಟೇ.